ಕೇಂದ್ರ ಸರ್ಕಾರದ ಈ ಹೊಸ ಯೋಜನೆ ದ್ವಿಚಕ್ರ ವಾಹನ ಖರೀದಿಗೆ ಸಿಗಲಿದೆ 15,000 ರೂಪಾಯಿ ಸಹಾಯಧನ. ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ತಿಳಿಸಿಕೊಡುತ್ತೇವೆ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಪರಿಸರ ಸ್ನೇಹಿ ವಿದ್ಯುತ್ ಚಾಲಿತ ವಾಹನ ಬಳಕೆಯನ್ನು ಉತ್ತೇಜಿಸುವ ನಿಟ್ಟಿನಲ್ಲಿ ಸರ್ಕಾರ ಅನೇಕ ಯೋಜನೆಗಳನ್ನು ಅನುಷ್ಠಾನಗೊಳಿಸುತ್ತಿದೆ. ಕಳೆದ 2015ರಲ್ಲಿಯೇ ಈ ದಿಶೆಯಲ್ಲಿ PM India ಯೋಜನೆ ಜಾರಿಗೆ ತಂದಿದೆ. ಕೇಂದ್ರ ಸರ್ಕಾರ ಇದೀಗ Pradhan Mantri E-Drive Scheme ಅನುಷ್ಠಾನಗೊಳಿಸಿದೆ. ಇದೇ ವರ್ಷ 2024 ಸೆಪ್ಟೆಂಬರ್ 1ರಿಂದ ಜಾರಿಗೆ ಬಂದಿರುವ ಈ ಯೋಜನೆಗಾಗಿ 10,900 ಕೋಟಿ ರೂಪಾಯಿಗಳನ್ನು ಕೇಂದ್ರ ಸರ್ಕಾರ ಮೀಸಲಿಟ್ಟಿದೆ. ದ್ವಿಚಕ್ರ, ತ್ರಿಚಕ್ರ ವಾಹನ ಸೇರಿ ವಿವಿಧ ಎಲೆಕ್ಟ್ರಿಕ್ ವೆಹಿಕಲ್ಗಳಿಗೆ ವಾಹನ subsidy ಘೋಷಿಸಲಾಗಿದ್ದು, ಪ್ರಸಕ್ತ ವರ್ಷದಲ್ಲಿ ಅಂದರೆ 2024 ಮತ್ತು 26 ಮಾರ್ಚ್ 31ರವರೆಗೆ ಈ ಯೋಜನೆ ಚಾಲ್ತಿಯಲ್ಲಿರುತ್ತದೆ. ಇಂಧನ ವಾಹನಗಳ ಭರಾಟೆಯಿಂದಾಗಿ ದೇಶದಲ್ಲಿ ದಿನೇ ದಿನೇ ವಾಹನ ಮಾಲಿನ್ಯ ಹೆಚ್ಚಾಗುತ್ತಿದೆ. ಜೊತೆಗೆ ಇಂಧನ ಅಭದ್ರತೆ ಕೂಡ ಹೆಚ್ಚುತ್ತಿದೆ. ಇದೀಗ ಕೇಂದ್ರ ಸರ್ಕಾರವು ದೇಶಾದ್ಯಂತ ಹೆಚ್ಚಿನ ವಿದ್ಯುತ್ ಚಾಲಿತ ವಾಹನಗಳ ಖರೀದಿ, ಮಾರುಕಟ್ಟೆ ವ್ಯಾಪ್ತಿ ವಿಸ್ತರಣೆಗಾಗಿ PM E drive ಯೋಜನೆಯನ್ನು ಜಾರಿಗೆ ತಂದಿದೆ. ಈ ಹಿಂದೆ 2015ರಲ್ಲಿ EV ಅಂದರೆ ಎಲೆಕ್ಟ್ರಿಕಲ್ ವೆಹಿಕಲ್ಗಳಿಗೆ ಉತ್ತೇಜನ ನೀಡಲು ಕೇಂದ್ರವು PM India ಎಂಬ ಯೋಜನೆ ಜಾರಿಗೆ ತಂದು subsidy ನೀಡಲು ಶುರು ಮಾಡಿತ್ತು. ಇದಾದ ಬಳಿಕ PM India 2.0 ಯೋಜನೆ ಜಾರಿಗೆ ತಂದಿತು. ಈ PM ಬದಲಿಗೆ PM E drive ಯೋಜನೆ ಜಾರಿಗೆ ತಂದಿದೆ. PM E drive ಯೋಜನೆಯಡಿ ದ್ವಿಚಕ್ರ ವಾಹನ, ತ್ರಿಚಕ್ರ ವಾಹನ, ಆಂಬ್ಯುಲೆನ್ಸ್, ಟ್ರಕ್ಗಳಿಗೆ subsidy ನೀಡಲು 3,679 ಕೋಟಿ ರೂಪಾಯಿ ಮೀಸಲಿಡಲಾಗಿದೆ. ಒಟ್ಟು 24,79,000 ವಾಹನ, 3,16,000 ತ್ರಿಚಕ್ರ ವಾಹನ ಹಾಗೂ 14,028 ಬಸ್ಸುಗಳಿಗೆ subsidy ದೊರೆಯಲಿದೆ. PM E drive ಯೋಜನೆಯಡಿ ಎಲೆಕ್ಟ್ರಿಕಲ್ ದ್ವಿಚಕ್ರ ವಾಹನಗಳಿಗೆ ಮೊದಲ ವರ್ಷದಲ್ಲಿ ಒಂದು ವಾಹನಕ್ಕೆ ಗರಿಷ್ಠ 10,000 ರೂಪಾಯಿವರೆಗೆ subsidy ದೊರೆಯಲಿದೆ. ಎರಡನೇ ವರ್ಷದಲ್ಲಿ ಗರಿಷ್ಠ 5,000 ರೂಪಾಯಿವರೆಗೆ subsidy ನೀಡಲಾಗುತ್ತದೆ. ಒಟ್ಟು 24,79,000 ಎಲೆಕ್ಟ್ರಿಕಲ್ ಬೈಕ್ಗಳಿಗೆ subsidy ನೀಡಲು ತೀರ್ಮಾನಿಸಲಾಗಿದೆ. ಇದೇ ರೀತಿ ವಿದ್ಯುತ್ ಚಾಲಿತ ತ್ರಿಚಕ್ರ ವಾಹನಗಳಿಗೆ ಮೊದಲ ವರ್ಷ 25,000 ರೂಪಾಯಿ ಹಾಗೂ ಎರಡನೇ ವರ್ಷ 12,500 ರೂಪಾಯಿ subsidy ನೀಡಲು ನಿರ್ಧರಿಸಲಾಗಿದ್ದು, ಈ ಸಾಲಿನಲ್ಲಿ ಒಟ್ಟು 3,16,000 ತ್ರಿಚಕ್ರ ವಾಹನಗಳಿಗೆ subsidy ದೊರೆಯಲಿದೆ. ಸಹಾಯಧನ ಪಡೆಯುವುದು ಹೇಗೆ ಎಂದು ನೋಡೋಣ ಬನ್ನಿ. PM E drive ಯೋಜನೆಯಡಿ ವಿದ್ಯುತ್ ಚಾಲಿತ ವಾಹನಗಳಿಗೆ ಇವುಗಳ ಬ್ಯಾಟರಿ ಸಾಮರ್ಥ್ಯದ ಅನ್ವಯ ಸಹಾಯಧನ ಸಿಗಲಿದೆ. ಪ್ರತಿ KWHಗೆ 5,000 ರೂಪಾಯಿ ನಿಗದಿಪಡಿಸಲಾಗಿದೆ. ಒಂದು ಆಧಾರ್ ಸಂಖ್ಯೆಗೆ ಒಂದು ವಾಹನಕ್ಕಷ್ಟೇ subsidy ಗೆ ದೊರೆಯಲಿದೆ ಎಂದು ಕೇಂದ್ರ ಬೃಹತ್ ಕೈಗಾರಿಕೆಗಳ ಸಚಿವಾಲಯದ ಕಾರ್ಯದರ್ಶಿ ಅನೀಫ್ ಖುರೇಶಿ ತಿಳಿಸಿದ್ದಾರೆ. ತಾವು ಖರೀದಿಸಿರುವ ವಾಹನ ಚಾಲಿತ ವಾಹನಗಳಿಗೆ subsidy ಬಯಸುವವರು ಮೊದಲಿಗೆ ಈ ಪೋರ್ಟಲ್ ಮೂಲಕ ಆಧಾರ್ ಸಂಖ್ಯೆ ಬಳಸಿ ಈ ವೋಚರ್ ನೋಂದಣಿ ಮಾಡಬೇಕು. ವಾಹನ ಖರೀದಿಯ ನಂತರ ನೋಂದಣಿ ಮಾಡಿರುವ ಮೊಬೈಲ್ಗೆ ಈ ವೋಚರ್ ಬರಲಿದೆ. ಅದಕ್ಕೆ ಸಹಿ ಮಾಡಿ ಡೀಲರ್ಗೆ ಸಲ್ಲಿಸಬೇಕಿದೆ. ಮುಂದೆ ಡೀಲರ್ ಕೂಡ ಸಹಿ ಮಾಡಿ ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡಿದರೆ subsidy ಸಿಗಲಿದೆ. ಈ ಮಾಹಿತಿಯ ಬಗ್ಗೆ ನಿಮಗೆ ಏನೆನಿಸುತ್ತದೆ ಕಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.